ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಮಿಸ್ ಮಾಡ್ದಲೆ ಎಲ್ಲರೂ ವೀಡಿಯೋ ನೋಡಿ ಅಂತೇಳಿ ಕೇಳ್ಕೊತೀನಿ. ನಾನಿವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿ ರವೆ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು, ತುಂಬ ಬೇಗನೂ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ನಾವು ಹೋಟೆಲಲ್ಲಿ ಹೇಗೆ ತಿಂತೀವೋ ರುಚಿ ಬರುತ್ತೋ ಅದೇ ಥರನೇ ಇರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ಮೊದಲಿಗೆ ನಾನು ನೋಡ್ಕೊಂಡು ಬರೋಣ. ನೋಡಿ, ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಬಳಸ್ತಾ ಇರುವಂಥದ್ದು ಇವತ್ತು ಉಪ್ಪಿಟ್ಟಿನ ರವೆ. ನಾವೇನು ಉಪ್ಪಿಟ್ಟಿಗೆ ಅಂತೇಳಿ ದಪ್ಪ ರವೆ ಬಳಸ್ತೀವಲ್ಲ, ಅದೇ ರವೆನೇ ಬಳಸ್ತಾ ಇದ್ದೀನಿ. ನೋಡಿ, ಈ ಬಟ್ಲಲ್ಲಿ ನಾನು ಒಂದು ಬಟ್ಲಲ್ಲೇ ಮೆಷರ್ಮೆಂಟ್ ತೋರಿಸ್ತಾ ಇರೋದು. ಇದೇ ಬಟ್ಲಲ್ಲಿ, ಈ ಒಂದು ಬಟ್ಲಲ್ಲಿ ಉಪ್ಪಿಟ್ಟಿನ ರವೆ ಮೊದಲಿಗೆ ತೊಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ನಾನು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಬೇರೆ ಬಟ್ಲು ತೊಗೊಂಡ್ರೆ ಗೊತ್ತಾಗಲ್ಲ ಅಂತ ನಾನು ಅದನ್ನೇ ಒಂದೇ ಬಟ್ಲಲ್ಲೇ ತೋರಿಸ್ತಾ ಇರೋದು. ಹಾಗೆ ಅದೇ ಬಟ್ಲಲ್ಲಿ ಕಾಲು ಬಟ್ಲಾಗುವಷ್ಟು ಮೈದಾ ಹಿಟ್ಟು ಕೂಡ ತೊಗೊತಾ ಇದ್ದೀನಿ. ಅಂದರೆ ಒಂದು ಬಟ್ಲು ರವೆಗೆ ಅರ್ಧ ಬಟ್ಲು ಅಕ್ಕಿ ಹಿಟ್ಟು, ಕಾಲು ಬಟ್ಲು ಮೈದಾ ಹಿಟ್ಟು ತೊಗೊಂಡ್ರೆ ಸರಿಯಾದ ಅಳತೆಲಿ ಬರುತ್ತೆ ರವೆ. ಅದಕ್ಕೆ ಅಂತ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಂತಹ ಕರಿಬೇವಿನ ಸೊಪ್ಪು ಮತ್ತು ಒಂದು ಅರ್ಧ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ ಅಂತ. ಹಾಗೆ ಒಂದು ಚಿಕ್ಕ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾವು ಇಲ್ಲಿ ಮತ್ತು ಇದಕ್ಕೆ ಅಂತಲೇ ಸ್ವಲ್ಪ ಜೀರಿಗೆ ಕೂಡ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತೀನಿ. ಜೊತೆಗೆ ಸ್ವಲ್ಪ ಶುಂಠಿ ತುರಿದಿದ್ದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ನಮಗೆ ಜೀರ್ಣ ಚೆನ್ನಾಗಾಗುತ್ತೆ. ರವೆ ಅಂತ ಕೆಲವರು ಜೀರ್ಣ ಆಗಲ್ಲ ಅಂತಾರೆ, ಹಾಗಾಗಿ ಶುಂಠಿನ ಸ್ವಲ್ಪ ತುರಿದ್ಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೆಲ್ಲ ಹಾಕಾದ್ಮೇಲೆ ಮೊದಲಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ನೀವು ತೆಂಗಿನಕಾಯಿ ತುರಿ ಬೇಕಾದರೂ ಹಾಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಈ ತೆಂಗಿನಕಾಯಿ ತುರಿ ಏನು ಹಾಕಿಲ್ಲ, ಹಾಗೆ ಮಾಡ್ತಾ ಇರೋವಂಥದ್ದು. ಮೊದಲಿಗೆ ಈಗ ಹಾಕಿರುವಂಥ ಸಾಮಗ್ರಿಗಳನ್ನೆಲ್ಲ ರವೆ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ ಉಪ್ಪೆಲ್ಲ ಹಾಕಿರೋದ್ರಿಂದ. ಸೊ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಇದು ಒಂದು ಚೊಂಬು ನೀರು ತೊಗೊಂಡಿದ್ದೀನಿ. ಇಷ್ಟು ಹಿಡಿಯುತ್ತೆ, ಆದರೆ ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ಕೊಂಡು ಇಲ್ಲಿ ಕಲಿಸ್ಕೋಬೇಕಾಗತ್ತೆ. ಒಟ್ಟಿಗೆ ಹಾಕ್ಕೊಂಬಿಟ್ರೆ ಸ್ವಲ್ಪ ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇರುವಂಥದ್ದು. ನೋಡಿ, ಒಂದು ಸ್ವಲ್ಪ ಹಾಗಾಗಿ ಸೇರಿಸ್ಕೊಂಡು ಸೇರಿಸ್ಕೊಂಡು ನಾನಿಲ್ಲಿ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಟಾಗೆ ಕಲಿಸ್ಕೋಬೇಕಾಗತ್ತೆ. ರವೆ ನೆನೆಯೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ನಮಗೆ ತೆಳ ನೋಡ್ಕೋಬೇಕು. ಸ್ವಲ್ಪ ನೀರು ದೋಸೆ ಹದಕ್ಕೆ ಬಂದರೆ ತೆಳ ಸಾಕಾಗತ್ತೆ. ಆ ರೀತಿಯೇ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ತಿರುಗಿಸ್ಕೊಂಡು ಇದು ಮಾಡ್ಕೋಬೇಕಾಗತ್ತೆ. ನಾನು ಹೇಳೋದ್ನೆಲ್ಲ ಮೊದಲೇ ಒಂದು ಚೊಂಬು ನೀರು ಸಂಪೂರ್ಣ ಬಳಸಿದ್ದೀನಿ ಅಂತೇಳಿ. ನೋಡಿ, ಈ ಚೊಂಬಲ್ಲಿ ಸಂಪೂರ್ಣವಾಗಿ ನಾನು ಇಲ್ಲಿ ಬಳಸಿರೋ ಅಂಥದ್ದು.
ಇದಕ್ಕೆ ಸರಿಸುಮಾರು ಅರ್ಧ ಲೀಟ್ರಷ್ಟು, ಅರ್ಧ ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ನೀರು ಬಳಸಿದ್ದೀನಿ. ಈಗ ಇದನ್ನು ಒಂದು 15 ನಿಮಿಷ ನಾನು ಮುಚ್ಚಿಟ್ಬಿಡ್ತೀನಿ. ಅಷ್ಟು ಇದು ಸಂಪೂರ್ಣವಾಗಿ ನೆನಿಬೇಕು. ಹಾಗಾಗಿ ನೋಡಿ, ನೆಂದಾಗಿದೆ. 15 ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ರವೆ ಚೆನ್ನಾಗಿ ನೆಂದಿದೆ, ಹಾಗೆ ನೀರೆಲ್ಲ ಮೇಲೆ ನಿಂತಿದೆ ನೋಡಿ. ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿರೋದ್ರಿಂದ ನಿಧಾನಕ್ಕೆ ಇದನ್ನು ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೆಂದಿರೋದ್ರಿಂದ ಫಾಸ್ಟಾಗಿ ಕಲ್ಸೋಕೆ ಹೋಗ್ಬಿಡಿ, ಆದಷ್ಟು ನಿಧಾನಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಾಗಿದೆ, ಹಿಟ್ಟು ಕೂಡ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ನಾನಿಲ್ಲಿ ಸ್ಟವ್ ಮೇಲೆ ತವಾನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ನಾನಿವಾಗ ಹಾಕಿ ತೋರಿಸ್ತೀನಿ. ತೆಳುಗೆ ಹಾಕೋಬೇಕು, ನೀವು ಸೌಟಲ್ಲೇ ಅಲ್ಲ ಬಟ್ಲಲ್ಲಿ ಬೇಕಾದರೂ ಹಿಟ್ಟನ್ನ ಹರಡ್ಬೋದು. ಈ ಥರ ಸಂಪ್ಳನ ಹೇಗೆ ಬೇಕಾದರೂ, ಆದಷ್ಟು ತೆಳ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಇದ್ರ ಮೇಲೆ ನಾನಿವಾಗ ಇಮಿಡಿಯೇಟ್ ಇದು ತೆಳುಗಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಉರಿನಲ್ಲೇ ಇಟ್ಕೊಂಡು ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೇಲೆ ಎಣ್ಣೆ ಕೂಡ ಹಾಕ್ಕೋಬೇಕಾಗತ್ತೆ, ಚೆನ್ನಾಗಿರುತ್ತೆ. ಮತ್ತು ತಳನೂ ಅಂಟೋದಿಲ್ಲ. ನೋಡಿ, ಇವಾಗ ನಾನು ತೋರಿಸ್ತೀನಿ. ಇದು ಸ್ವಲ್ಪ ನೋಡಿ ಈ ಥರ ಕೆಳಗಡೆ ಬ್ರೌನ್ ಆಗ್ತಾ ಬರ್ತಾ ಇರುತ್ತಲ್ಲ, ಆವಾಗ ನಾವು ಇದನ್ನೇನು ತೀಡೋ ಅಷ್ಟೇನಿರೋದಿಲ್ಲ, ಹಾಗೆ ಸುತ್ತಾನೂ ಬಿಟ್ಕೊಂಡಿರುತ್ತೆ. ಆದರೆ ನಿಧಾನಕ್ಕೆ ತೆಗಿಬೇಕು, ತುಂಬ ತೆಳ ಇರೋದ್ರಿಂದ ಹರಿದೋಗ್ಬಿಡುತ್ತೆ ದೋಸೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಈ ರೀತಿ ನಿಧಾನಕ್ಕೆ ಇದೇನು ಎರಡು ಸೈಡ್ ಬೇಯಿಸೋ ಅಷ್ಟಿರಲ್ಲ, ಒಂದೇ ಸೈಡ್ ಬೆಂದರೆ ಸಾಕಾಗುತ್ತೆ. ನೋಡಿದ್ರಲ್ಲ, ತುಂಬ ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ರವೆ ದೋಸೆ. ನಾನು ಇದಕ್ಕೆ ಅಂತಲೇ ಇವಾಗ ಸಿಂಪಲಾಗಿ ಒಂದು ಕಾಯಿ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಅಂತ ಇಲ್ಲೊಂದು ಅರ್ಧ ಬಟ್ಲಷ್ಟು ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ. ಅದಕ್ಕೆ ಅಂತ ಒಣಮೆಣ್ಸಿನ್ಕಾಯಿ ನಾನು ಇವತ್ತು ಬಳಸ್ತಾ ಇರುವಂಥದ್ದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೇ ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ ಅಂತಲೇ. ಹಾಗೆ ಇದಕ್ಕೆ ಸ್ವಲ್ಪ ಇವಾಗ ನಾನು ನೋಡಿ ಒಂಚೂರು ಶುಂಠಿ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಒಂದು 10 ಎಸಳು ಕರ್ಬೇವಿನ ಸೊಪ್ಪು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಬೇರೆ ಯಾವ ಸೊಪ್ಪು ಸಹ ನಾನು ಬಳಸ್ತಾ ಇಲ್ಲ, ಬರೀ ಕರಿಬೇವು ಮಾತ್ರನೇ ಬಳಸ್ಕೊಂಡಿರೋ ಅಂಥದ್ದು. ನೋಡಿ, ಹಾಗೆ ಇದಕ್ಕೆ ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ರುಚಿನೂ ಬರುತ್ತೆ ಕಾಯಿ ಚಟ್ನಿ, ತುಂಬ ಮಸಾಲೆ ಮಸಾಲೆ ಅಂತಲೂ ಅನಿಸಲ್ಲ. ಹಾಗೆ ಒಂದು ಸ್ವಲ್ಪ ಹದ ಬರೋದಕ್ಕೆ, ಗಟ್ಟಿದು ಹದ ಬರೋದಕ್ಕೆ ಅಂತೇಳಿ ನಾನಿಲ್ಲಿ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನಿಲ್ಲಿ ರುಬ್ಕೊತಾ ಇರುವಂಥದ್ದು. ಇಲ್ಲಿ ತುಂಬ ಪೇಸ್ಟಾಗಿ ರುಬ್ಕೋಬಾರ್ದು, ತರಿ ತರಿ ಹಾಗೆ ರುಬ್ಕೋಬೇಕು. ಕಾಯಿ ಚಟ್ನಿ ಆವಾಗಲೇ ಚೆನ್ನಾಗಿರುತ್ತೆ. ನಾವು ನಮ್ಮ ಹಳ್ಳಿ ಕಡೆ ಎಲ್ಲ ಹೀಗೆ ಮಾಡೋದು. ನೋಡಿದ್ರಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ರವೆ ದೋಸೆ ಕಾಯಿ ಚಟ್ನಿನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಈಸಿ ರೆಸಿಪೀಸ್ ನನ್ನ ಚಾನಲ್ನ ವಿಸಿಟ್ ಮಾಡಿ. Thank you.